Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆಯ ಬಗ್ಗೆ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲಿ ಸ್ಪಷ್ಟನೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಜೊತೆಗೆ 19ನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೆ ಜಮಾ ಆಗಿಲ್ಲ, ಸೊ ಅಂಥವರು ಮಿಸ್ ಮಾಡದೆ ಕೊನೆವರೆಗೂ ಕೂಡ ಈ ಒಂದು ವಿಡಿಯೋನ ನೋಡಿ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಯಾರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, ಸೊ ಅವರು ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ಇವಾಗ ಆಲ್ರೆಡಿ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನು ಕೊಟ್ಟಿದ್ರು, ನಾವು ಹಣವನ್ನು ಬಿಡುಗಡೆ ಮಾಡಿದಾಗ 3 ಹಂತದಲ್ಲಿ ಡಿವೈಡ್ ಮಾಡಿಕೊಂಡು ಬಿಡುಗಡೆ ಮಾಡ್ತೀವಿ ಅಂತ. ಸೊ ಹಾಗಾಗಿ ಮೊದಲನೇ ಹಂತದಲ್ಲಿ 40 to 50% ಫಲಾನುಭವಿಗಳಿಗೆ ಏನು ಮಾಡಿದ್ದಾರೆ, ಹಣವನ್ನು ಜಮಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸೆಕೆಂಡ್ ಹಂತದಲ್ಲಿ ಇವಾಗ ಆಲ್ರೆಡಿ 3 ಡೇಸ್ ಬ್ಯಾಕು ಸೆಕೆಂಡ್ ಹಂತದಲ್ಲೂ ಕೂಡ ಹಣವನ್ನು ಜಮಾ ಮಾಡಿದ್ದಾರೆ. Then next ಇವಾಗ ಉಳ್ಕೊಂಡಿರುವಂತಹ ಒಂದು 30ರಿಂದ 40% ಫಲಾನುಭವಿಗಳು ಏನಿದ್ದಾರೆ, ಸೊ ಆ ಒಂದು ಫಲಾನುಭವಿಗಳಿಗೆ ನಿನ್ನೆ ಬೆಳಗ್ಗೆಯಿಂದ ಇಲ್ಲಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಬಂದಿರಲಿಲ್ಲ, ಸೊ ಅಂಥವ್ರು ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಸೊ ನಿನ್ನೆಯಿಂದ ಥರ್ಡ್ ಹಂತ ಏನಿದೆ, ಸೊ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಶುರು ಕೂಡ ಆಗಿದೆ. ಆ ಫಲಾನುಭವಿಗಳ ಖಾತೆಗಳಿಗೆ ಹಣ ಕೂಡ ಜಮಾ ಆಗ್ತಾ ಇದೆ. ಇವಾಗ ಏನು ಮಾಡ್ತಿದ್ರು ಫಲಾನುಭವಿಗಳು, ಸ್ಟಾರ್ಟಿಂಗಲ್ಲಿ ಹಣ ಬಿಡುಗಡೆ ಆದಾಗ ನಮ್ಗೆ ಹಣ ಬಂತು ಅಂತ ಆ ಮೆಸೇಜನ್ನು ಹಾಕ್ತಾ ಇದ್ರು. ಸೊ ಇವಾಗ ಪಡೆದುಕೊಂಡಿದ್ದಾರೆ. ಸೊ ಹಾಗಾಗಿ ನಮ್ಗೆ ಬಂದಿದೆ ಅಂತ ಮತ್ತೊಮ್ಮೆ ಯಾರು ಕೂಡ ಮೆಸೇಜನ್ನು ಹಾಕ್ತಿಲ್ಲ. ಜಾಸ್ತಿ ಹೇಳ್ತಿರೋದೇನು ನಮ್ಗೆ ಹಣ ಬಂದಿಲ್ಲ ಅಂತಾನೆ. Then next ಇಲ್ಲಿ ಕೆಲವೊಬ್ರು ಇನ್ನೂ ಎಷ್ಟು ಸಲ ಹೇಳಿದ್ರು ಕೂಡ ಮೆಸೇಜನ್ನು ಮಾಡ್ತಿರ್ತೀರ. ಸೊ ನಮಗೆ 17ನೇ ಕಂತು ಬಂದಿಲ್ಲ, 18ನೇ ಕಂತು ಬಂದಿಲ್ಲ, 19 ಬಂದಿಲ್ಲ, 20 ಬಂದಿಲ್ಲ ಅಂತ ಹೇಳ್ತಾನೆ ಇರ್ತೀರಾ. 20ನೇ ಕಂತಿನ ಹಣವನ್ನು ಹೊರತುಪಡಿಸಿದ್ರೆ ಏನು 17, 18, 19 ಬಂದಿಲ್ಲ ಅಂತ ಮೆಸೇಜ್ ಮಾಡ್ತಿರ್ತೀರಲ್ವ, ಸೊ ಅವರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಏನಂತ ಅಂದರೆ ನೀವು ಹೋಗ್ಬಿಟ್ಟು ಒಂದ್ಸಲ ನಿಮ್ಮ ಸ್ಟೇಟಸ್ಗಳನ್ನು ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಸ್ಟೇಟಸನ್ನು ಚೆಕ್ ಮಾಡಿಸಿದ್ರೆ ತಾನೇ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ, ಏನು ಕಾರಣಕ್ಕಾಗಿ ಹಣ ಬರ್ತಿಲ್ಲ ಅನ್ನೋದು ಗೊತ್ತಾಗುವಂಥದ್ದು. ಸೊ ನಮಗೆ ಹಣ ಬರ್ತಿಲ್ಲ, ಸೊ ನಾವು ಏನು ಮಾಡೋದು, ಹೆಲ್ಪ್ ಮಾಡಿ ಅಂತ ಹೇಳ್ತೀರಾ ಅಲ್ವಾ. ಸೊ ನೀವು ನಾವು ಏನೇ ಹೆಲ್ಪ್ ಮಾಡಿದ್ರೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಏನಿರುತ್ತೆ, ಸೊ ಆ ಒಂದು ನಂಬರನ್ನು ಹೇಳ್ಬಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರ ಯಾವುದಾದ್ರೂ ಆಯಿತು, ಸೇವಾ ಬೆಂಗಳೂರು ಆಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಯಾವುದಾದ್ರೂ ಒಂದು ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ನ ಸ್ಟೇಟಸನ್ನು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಕೆಲವೊಂದು ಸಲ ಏನಾಗಿರುತ್ತೆ, eKYC ಮಾಡಿಸಿದ್ರು ಕೂಡ ಒಂದೊಂದು ಸಲ ಅಪ್ಡೇಟ್ ಮಾಡಬೇಕಾದ್ರೆ ಅಥವಾ ಏನಾದರೂ ಒಂದು ಚಿಕ್ಕ ಪುಟ್ಟ ಚೇಂಜ್ ಮಾಡಿಸಿದ್ರು ಕೂಡ ಏನಾಗುತ್ತೆ ಅಂತ ಅಂದರೆ ಅಲ್ಲಿ ಸ್ವಲ್ಪ ದಿನ ಹೋಲ್ಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಹೋಗ್ಬಿಟ್ಟು ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಸೊ ಅಲ್ಲೇನಾದರೂ ಪ್ರೊಸೆಸಿಂಗ್ ಅಂತ ಇತ್ತು ಅಂತ ಅಂದರೆ ನಿಮಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ, ಸ್ವಲ್ಪ ದಿನ ಬಿಟ್ಟು ನಿಮಗೆ ಹಣ ಬಂದು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬೇರೆ ಏನಾದರೂ ತೋರಿಸ್ತಿದೆ ಅಂತ ಅಂದರೆ ಅವರು ಸೈಬರ್ನವರು ತಿಳಿಸ್ಕೊಡ್ತಾರೆ ಏನು ಮಾಡಬೇಕು ಅಂತ. ಸೊ ಆ ರೀತಿ ಮಾಡಿದ್ರೆ ನಿಮಗೆ ಹಣ ಬಂದು ಜಮಾ ಆಗುತ್ತೆ. ಸೊ ಯಾರು ಬಂದಿಲ್ಲ ಅಂತ ಹೇಳ್ತಿದ್ದೀರಾ, ಮೊದಲು ಹೋಗ್ಬಿಟ್ಟು ನೀವು ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. Then next ಇಲ್ಲಿ 20ನೇ ಕಂತಿನ ಹಣಕ್ಕೆ ಬರೋದಾದರೆ ಕೆಲವೊಂದು ಚಾನಲ್ಗಳಲ್ಲಿ ತುಂಬ ಅಂದರೆ ತುಂಬಾ ಹೇಳ್ತಾ ಇದ್ದಾರೆ, ಇವತ್ತು 18 ಜಿಲ್ಲೆಗೆ ಜಮಾ, 20 ಜಿಲ್ಲೆಗೆ ಜಮಾ ಅಂತ. ಯಾವುದೇ ಕಾರಣಕ್ಕೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಇಲ್ಲಿ 20ನೇ ಕಂತಿನ ಹಣದ ಬಗ್ಗೆ ಯಾರೂ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿಲ್ಲ. ಸೊ ನಿನ್ನೆ ಹೇಳ್ದೆ ನಾನು, ಹರಿದಾಡ್ತಾ ಇದೆ, ಬಟ್ ಹಣ ಏನಾದರೂ ಜಮಾ ಆಯಿತು ಅಂತ ಅಂದರೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಹಣವನ್ನು ಜಮಾ ಮಾಡಿಲ್ಲ ಸರ್ಕಾರದ ಕಡೆಯಿಂದ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಜೂನ್ ಫಸ್ಟ್ ವೀಕಲ್ಲಿ ನಾವು ಹಣ ಜಮಾ ಮಾಡ್ತೀವಿ ಅಂತ. ಸೊ ಫಸ್ಟ್ ವೀಕ್ ಅಂತ ಅಂದರೆ ನಾವು ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕಲ್ಲಿ ಈ ಒಂದು ಹಣವನ್ನು ನಿರೀಕ್ಷೆ ಮಾಡಬೇಕಾಗತ್ತೆ. ಏಕೆಂತಂದರೆ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಹಣವನ್ನು ಬಿಡುಗಡೆ ಮಾಡಿಬಿಟ್ಟಿದೆ. ಸೊ ಇನ್ನು ಈ 19 ಕಂಪ್ಲೀಟ್ ಆದಮೇಲೆ 20ನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ. ಸೊ ಇನ್ನೂ ಕೂಡ ಮೂರನೇ ಹಂತದ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, 20ನೇ ಕಂತು ಎಲ್ಲಿಂದ ಬಿಡುಗಡೆ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಹಾಗೇನಾದರೂ ಮೇ ತಿಂಗಳು ಕಂಪ್ಲೀಟ್ ಆಗೋದ್ರೊಳಗಡೆ ಏನಾದರೂ ಹಣ ಬಿಡುಗಡೆ ಮಾಡಿದ್ರು ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಜೊತೆಗೆ ಪ್ರೂಫ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾರಾದರೂ ಒಬ್ಬರು ಮೆಸೇಜ್ ಮಾಡಿದ್ರೆ ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೆ ಹಾಕಿದ್ರೆ ಕನ್ಫರ್ಮ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಇದುವರೆಗೂ ಕೂಡ 20ನೇ ಕಂತಿನ ಹಣವನ್ನು ಯಾರ ಖಾತೆಗೂ ಕೂಡ ಜಮಾ ಮಾಡಿಲ್ಲ, ಕೇವಲ 19ನೇ ಕಂತಿನ ಹಣ ಮಾತ್ರ ಜಮಾ ಆಗ್ತಿರುವಂಥದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you friends.